ನಲ್ಲಿ ಕೊಡುಟ ಅಗಲು ಬಂದನ ಕೂತಿ ಇಗಲು ಬಂದನ ಕೂತಿ.
ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ.
ಒಪ್ಪದಿರಬಹುದು ಸಮಾಜ, ತಪ್ಪೆಂದಾದರೆ ಆಗಲಿ ತಪ್ಪ ಮಾಡೋಣ ಬಾ. ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ.
ಓಕೆ, ಆದಷ್ಟು ಬೇಗ ಟೀಚರ್ ಆಗಿ ಯಾರಿಗೆ ಹೊಡಿಬೇಡಿ. ಮೈಕ್ ಬರ್ಕೊಂಡು ಇರು ಬರೋಣ. ಎಸ್ ಬ್ರೋ, ಪ್ಲೀಸ್ ಪ್ಲೀಸ್ ಬನ್ನಿ. ಇರ್ನ love story ಪಂಡ love ಅವ ಅವು ಸಾಂಗ್ ಪಂಡ ಅವು ಪಂಡ ಸಾಂಗ್ ಬಣ್ಣ love love ಇಜ್ಜ ಸಾಂಗ್ ಬಣ್ಣ ಸಾಂಗ್.
ಎನ್ನ ಪುದರ್ ನಿಖಿಲ್ ಪಂದ್. ಯಾನ್ ಎಮ್ ಎಸ್ ಡಬ್ಲ್ಯೂ ಮಲ್ತೊಂದುಲ್ಲೆ ಸೆಕೆಂಡ್ ಇಯರ್ ಮಂಗಳೂರು ಯೂನಿವರ್ಸಿಟಿ.
ಓಕೆ, ದಾದ ಡ್ರೀಮ್?
ಪಕ್ಕೆನ ಬರೋದು. ಡ್ರೀಮ್ ಡ್ರೀಮ್ ಮಸ್ತ್ ಉಂಡು ಪಂಡ್ರೆ ಪುರ್ಸೊತಿ.
ಸಂವಾದ ಹೇಗೆ ಗೊತ್ತಾಯ್ತು ನಿಮಗೆ?
ಸಂವಾದ ಫಸ್ಟ್ ಬೇಸಿಕ್ ನೋಟ first. It has been nine month, good experience, but Samvada is best.
ಹೌದು, ಒಳ್ಳೇದಾಗಲಿ, thank you. Yes bro, ನೀವು puttur ಅವರಾ?
Puttur Tingaladi.
Tingaladi. ಎಲ್ಲಿ ಓದಿದ್ದೆಲ್ಲ ಮೊದಲು?
ಮೊದಲು ಓದಿದ್ದು ಇದು ಸರ್ವೆಯಲ್ಲಿ ten tenth one one to ten, ಮತ್ತೆ ಪಿ ಯು ಸಿ ಕೆಯ್ಯೂರಲ್ಲಿ ಮಾಡಿದ್ದು, ಡಿಗ್ರಿ ಬೆಟ್ಟಂಬಾಡಿಯಲ್ಲಿ.
survey ಕೆಯ್ಯೂರಲ್ಲಿ. ಮಂಗಳೂರು ಕಾಲೇಜ್ ಹೇಗೆ ಗೊತ್ತಾಯ್ತು ಅಂದರೆ ಯಾರ?
ಸೀನಿಯರ್ಸ್ ಎಲ್ಲ ಇದ್ರು, ಹಾಗೆ ಯೂನಿವರ್ಸಿಟಿ ಬರುವ ಅಂತಾಯ್ತು.
ಹಾಂ, ಓಕೆ
ಹಾಗೆ first year M S W ಮಾಡ್ತಿದ್ದೇನೆ ಕೊಣಾಜೆಯಲ್ಲಿ.
ಓಕೆ. ಏನು ಡ್ರೀಮ್?
ಡ್ರೀಮು ಏನಿಲ್ಲ, ಈಗ ಎಮ್ ಎಸ್ ಡಬ್ಲ್ಯೂ ಕಲಿತಿದ್ದೇನೆ, ಸೊ ಸಮಾಜಕ್ಕೆ ಏನಾದರೂ ಹೆಲ್ಪ್ ಮಾಡ್ಬೇಕಂತ.
love story ಏನಾದರೂ ಇದೆಯಾ?
ಇಲ್ಲಪ್ಪ,
ಬ್ರೇಕಪ್, love story ಶುರು ಆದ್ದು, ಶುರು ಆಗ್ಲಿಕ್ಕಿರೋದು ಏನಾದರೂ?
ಅಂತದ್ದು ಅಂತದ್ದು
Crush?
Yeah yeah.
Okay, too decent. ನಾನು love story ಕೇಳಲ್ಲ, ಬಟ್ ನಿಮಗೆ ಎಸ್ ಏನು ಹೆಸರು ನಿಮ್ಮದು? ಹತ್ತಿರ ಮೈಕ್ ಹತ್ತಿರ ಸ್ವಲ್ಪ. ಓಹೋ, ಓಕೆ. ಏನು ಏನು ಓದ್ತಾ ಇದ್ದೀರಾ?
ನಮ್ಮ ನೆಚ್ಚಿನ ಹಾಡುಗಾರ್ತಿ ರಚನಾ.
ಎಲ್ಲಿ? ಹೌದಾ, ನಿಮ್ಮ ಅಭಿಮಾನಿಗಳು ತುಂಬ ಜನ ಇದ್ದಾರೆ, ಒಳ್ಳೆ ಹಾಡು ಹಾಡ್ತೀರಾ ಆಯ್ತಾ? ಹೌದಾ, ಓಕೆ. ಏನು ಡ್ರೀಮ್ ನಿಮ್ಮದು ಲೈಫಲ್ಲಿ? What next? Singer? ಅರೆ, ಓಕೆ, ಎಮ್ ಎಸ್ ಡಬ್ಲ್ಯೂ ಮಾಡಿ ಸಿಂಗರ್ ಆಗ್ತೀರಾ? ಓಕೆ ಓಕೆ. ಇದು ಹೇಗೆ ಅನಿಸ್ತಾ ಇದೆ ಸಂವಾದ?
ಒನ್ ಇಯರ್ ಆಯ್ತು ನಂಗೆ ಪರಿಚಯ.
ಹ್ಞೂ, ಇಲ್ಲ, ರೆಡಿ.
ಖುಷಿ ಆಗ್ತಾ ಉಂಟು.
ಓಕೆ ಓಕೆ ಓಕೆ. ಇವಾಗ ಒಂದು ಸಾಂಗ್ ಹಾಡಿ ನಿಮ್ಮದೊಂದು, ಎಲ್ಲರೂ ಜೋಶ್, ಎಲ್ಲರೂ ಜೋಶ್ ಬರಲಿ.
ஒரு தல காதல தந்தே, இந்த தெருதல மனசுக்கு வந்தே. ஒரு தல காதல தந்தே, இந்த தரதல மனசுக்கு வந்தே காதலிக்க கைட இல்ல சொல்லி தரவாவாத்தி, சேர்த்து வச்ச ஆசையெல்லாம் அள்ளி தரவாவாத்தி. ஏ உசிறு ஓ உசிறு தார கை மாத்தி, அடியாத்தி இது என்ன ஃபீலு, உன்னால நான் ஃபெயிலு, பிடிக்காம ஓட்டுன ரீலு இனிமேல நான் ஓனு. அடியாத்தி இது என்ன ஃபீலு, உன்னால நான் ஃபீலு, பிடிக்காம ஓட்டுன ரீலு இனிமேல நான் ஓனு. ஒரு தல காதல தந்தே இந்த தருதல மனசுக்கு வந்தே, ஒரு தல காதல தந்தே இந்த தருதல மனசுக்கு வந்தே. காதலிக்க கைட இல்ல சொல்லி தரவாவாத்தி, சேர்த்து வச்ச ஆசையெல்லாம் அள்ளி தரவாவாத்தி. ஏ உசிறு ஓ உசிறு தார கை மாத்தி.
ವಾವ್, ಸಖತ್ತಾಗಿ ಹಾಡಿದ್ರು. So wait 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 wait, ಏನಾದ್ರೂ ಆ ಥರ ಆಗಿತ್ತ ಅನುಭವ? ಸಾಂಗ್ ಆಡಿದ್ರಲ್ವಾ, ಆ ಥರ ಏನಾದ್ರೂ ಅನುಭವ ಆಗಿತ್ತಾ ಅಂತ? ಇಲ್ಲ. ಓಕೆ, ಏನು ಡ್ರೀಮ್ ಅದು ಹೇಳಿದ್ರಲ್ವಾ? ಓಕೆ, ಸಂವಾದದ ಬಗ್ಗೆ ಹೇಳಿದ್ರಿ. Thank you so much, ತುಂಬ ಖುಷಿ ಆಯ್ತು ನೀವು. Last not in the least ಅಲ್ಲ, ಲಾಸ್ಟ್ ಒಬ್ರು ಇದ್ದಾರೆ. ಸೊ ಮಾರುತಿ ಅಂತ ಹೇಳಿ. ಸೊ ಪ್ಲೀಸ್ ಬ್ರೋ.
ಏನು ಏನು ಎಲ್ಲಿ ಓದ್ತಾ ಇದ್ದೀರಾ?
ನಾವು ಎಲ್ಲ ಕಡೆ ಹೋಗ್ತೇವೆ, ಅಂದರೆ library,
Wow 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 wow, so intelligent. ನಾನು ಕೇಳ್ತಿರೋದು ಎಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ ಅಂದ್ರೆ ಯಾವ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ?
ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ.
ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಾ?
ಒನ್ ಇಯರ್ ಆಯಿತು, ಇನ್ನೊಂದು ಇಯರ್ ಇದೆ.
ಏನ್ ಡ್ರೀಮ್ ಲೈಫಲ್ಲಿ?
ಲೈಫಲ್ಲಿ ಡ್ರೀಮ್ ಅಂತ ಏನಿಲ್ಲ, ಚೆನ್ನಾಗಿರೋದೊಂದು ಜಾಬ್ ಆದರೆ ಆಯಿತು.
ನಾನು ಅದಕ್ಕೆ ಎಲ್ಲರ ಜೊತೆ ಡ್ರೀಮ್ ಕೇಳೋದು. ಕೆಲವರಿಗೆ ಇದ್ದದ್ರಲ್ಲಿ ಸುಖ ಪಡೋರು ಇರ್ತಾರೆ. ಸೊ ಹಾಗೆ ಸ್ಪೆಷಲ್ ಆನ್ಸರ್ಗೋಸ್ಕರ. ಓಕೆ, ಅಂಡ್ ಸಂವಾದದ ಬಗ್ಗೆ ಏನಂತೀರಾ? ಎಷ್ಟು ವರ್ಷ, ಎಷ್ಟು ದಿನಗಳ ಇದು ಒಡನಾಟ ಇದೆ?
ಸಂವಾದದೊಂದಿಗೆ ಒಂದು ವರ್ಷದ ಒಡನಾಟ ಇದೆ, ತುಂಬ ಖುಷಿ ಆಗ್ತದೆ.
ಹೇಗೆ ಗೊತ್ತಾಯ್ತು ಸಂವಾದ ಇದೆ ಅಂತ?
ಸಂವಾದ ಸಂವಾದದಲ್ಲಿ ನಮ್ಮ ಕ್ಲಾ ಕ್ಲಾಸ್ನವರು ಫೀಲ್ಡ್ಗೆ ಹೋಗ್ತಾ ಇದ್ರು. ಅವ್ರು ಹೇಳ್ತಿದ್ರು ಫ್ರೀ ಊಟ ಕೊಡ್ತಾರೆ, ಕಬಾಬ್ ಕೊಡ್ತಾರೆ, ಹೋಗುವ ಅಂತ ಹೇಳಿ. ಆವಾಗ ನಾವಂದ್ರೆ ಈ ಥರ ಅವೇರ್ನೆಸ್ ಪ್ರೋಗ್ರಾಮ್ ಎಲ್ಲ ಆಗುವಾಗ ಆ ಸೆಷನ್ಗೆಲ್ಲ ಅಟೆಂಡ್ ಆಗ್ತಾ ಇದ್ವಿ. ಅದಾದಮೇಲೆ ಫಸ್ಟ್ ಬೇಸಿಕ್ ನೋಟಕ್ಕೆ ಹೋದ್ವಿ, ಅಲ್ಲಿಂದ ತುಂಬ ಖುಷಿ ಆಯಿತು, ಮತ್ತೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಸೂಪರ್ ಹಾನೆಸ್ಟ್ ಆನ್ಸರ್ ಕೊಟ್ಟರೆ, thank you so much. Yes, ನಾನು I think thirty one ಅನ್ನ ಕವರ್ ಮಾಡಿದ್ದೀನಿ ಆಲ್ರೆಡಿ. ಸೊ ಯಾರಿಗಾದ್ರೂ ಹರ್ಟ್ ಆಗಿದ್ರೆ, ಬೇಜಾರಾಗಿದ್ರೆ ವೆರಿ ಸಾರಿ. ನಂದು ಆ ಉದ್ದೇಶ ಖಂಡಿತವಾಗ್ಲೂ ಇಲ್ಲ.
ಹಾ, ಬೇಜಾರಾಯ್ತಾ ವಿಷ್ಣು? ಅಲ್ಲ ಸಾರಿ, ಅವಿ ಬ್ರೋ, ಅವಿ ಬ್ರೋ, ಸಾರಿ, ನಂಗೆ ಅವರಿಬ್ಬರಲ್ಲಿ ಕನ್ಫ್ಯೂಸ್ ಆಗುದು ಒಂದು ಹೆಸರಲ್ಲಿ ಮಾತ್ರ. ಸೊ thank you, ನಂಗೂ ತುಂಬಾ ಖುಷಿ ಆಯ್ತು ಈ ತರದ ಅಪರ್ಚುನಿಟಿ ಕೊಟ್ಟಿರೋದಕ್ಕೆ.
ಪ್ಲಾನಿಂಗ್ ಸೂಪರ್.
ಸೊ ಏನಾದ್ರು ಹೇಳಿದ್ರಾ?
ಓ ಇಲ್ಲ, ಹುಷಾರಿಜ್ಜಿಗೆ ಚೂರು
ಹಾ, ಏ ಹಾಗೆಂತ ಇಲ್ಲ, ಪ್ಲೀಸ್ ಮಾತಾಡ್ಲೇಬೇಕು ನೀವು. ಮಾತಾಡ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ನಿಮ್ಮ ಅಭಿಮಾನಿಗಳು ಬೇರೆ. ಸಂವಾದದ ಬಗ್ಗೆ ನಿಮ್ಗೆ ಹೇಳಿ ನನಗೆ.
ಆ, ಸಂವಾದ like our home.
Like your home.
ಸಂವಾದ ಅಂದ್ರೆ ನಮ್ಗೊಂದು ಸಂವಾದ ಅಂದ್ರೆ ನಮ್ಗೆ ಹೋಮ್ ತರ.
ಹೌದು, ಎಷ್ಟು
ತುಂಬಾ ಫ್ರೀಡಮ್ ಇದೆ. ಫಸ್ಟ್ ಬಂದಾಗ್ಲೇ ನಮ್ಗೆ ತುಂಬಾ ಕನೆಕ್ಟ್ ಆಗಿದ್ದಾರೆ. ಒಳ್ಳೆ ಮ- ಇಬ್ರು ಮ್ಯಾಮ್ ಇದ್ದಾರೆ, ನಾಲೆಜ್ ಕೊಡ್ತಾರೆ, ನಮಗೆ ಒಳ್ಳೆ ಎಂಜಾಯ್. ಅಂದ್ರೆ ಈಗ ಹಾಸ್ಟೆಲ್ ಅಲ್ಲಿ ಇದ್ದೇವೆ, ಬಟ್ ಅಲ್ಲಿ ಬಂದ್ರೆ ನಮ್ಗೆ ಯಾರ್ದೋ ರಿಲೇಟಿವ್ ಮನೆ ಬಂದ ತರ
ಕೇಳುದು.
ನಾನು ಮೈಕ್ ಇಡುದಾ?
ಫೀಲ್ ಆಗ್ತದೆ.
ಮೈಕ್ ನಾ ಇಡುತ್ತೇನೆ ಹೇಳಿ ಪ್ಲೀಸ್. ನಮಗೆಂತ ಗೊತ್ತಾ, ಎಲ್ರಿಗೂ ಕೇಳ್ಬೇಕು. ಯಾಕಂತ ಕೇಳಿದ್ರೆ ಆ, ಇದು ಈ ದಿನ ಮತ್ತೆ ಸಿಗಲ್ಲ, ಇವತ್ತಿನ ದಿನ ಕಳೆದೋಗುತ್ತೆ. ಸೊ ಹಾಗಾಗಿ ಸೆಷನ್ ಬಗ್ಗೆ ಏನ್ ಹೇಳ್ತೀರಿ ಇವತ್ತು?
ಮತ್ತೆ ನಾನು ಹೇಳಿದೆಲ್ಲ ನೆಕ್ಸ್ಟ್ ಹಸಿರು ನೋಟದ್ದು ಇಷ್ಟು ಸೆಕ್ಷನ್ ಮಾಡಿದ್ರಲ್ಲ, ತುಂಬಾ ಇನ್ಫಾರ್ಮೇ ಇನ್ಫಾರ್ಮೇಶನ್ ಸಿಕ್ತು. ಮತ್ತೆ ಇನ್ನು ಎರಡು ದಿವಸ ಏನಾಗ್ತದೆ ಗೊತ್ತಿಲ್ಲ, ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಷ್ಟೇ ಅಲ್ಲ.
ಹೆಸರು ಗೊತ್ತಾಗಿಲ್ಲ ನಂಗೆ ಮತ್ತೆ, ಸಾರಿ.
ಆ, ನನ್ನ ಹೆಸರು Anusha from Mangalore University, first first year M S W.
Okay, ಒಂದು ಹಾಡು ಹಾಡ್ತೇನೆ ಅಂತ ಹೇಳಿದ್ರು. ಇನ್ನೊಬ್ರು ಸಿಂಗರ್ ನಮಗೆ ಗಾನಕೋಗಿಲೆ ಸಿಕ್ಕಿದ್ರು, ಸೊ ಅವರು ಹಾಡು ಹಾಡ್ತಾರೆ. ಸೊ ಅನುಷಾ ಪ್ಲೀಸ್. ಯಾವ್ದು ಮಲಯಾಳಂ ಹೇಳಿದ್ರು ಓಕೆ,
Tamil.
ಓ
ತಮಿಳ್ ಹೇಳ್ತೀರಾ? ಓ, ತಮಿಳ್ ತುಂಬಾ ಫ್ಯಾನ್ಸ್ ಇದ್ದಾರ ಅಂತ.
என் தலை கேறுற உன் தடம் போதுற என்னுயிராகிற என்னடி மாயாவினி என்னல மாதுரி.
ಹೌದಾ? Thank you, thank you so much, ಒಳ್ಳೇದಾಗಲಿ.
ಕನೆಕ್ಟ್ ಮಾಡಲ.
ನಮ್ಮ ಸೀನಿಯರ್ ಸಿಟಿಸನ್ ಅಂತ ಹೇಳ್ಬೋದು ಇಲ್ಲಿದ್ದು. ಸಾರಿ, ಹಾಗಲ್ಲ, ಅನುಭವದಲ್ಲಿ ಹೇಳಿದೆ. ಎಸ್ ಬ್ರೋ, ಹೇಳಿ. ನಿಸಾರ್
M B A final year M B A ಮಾಡಿ.
ಕೇಳಿತಾ? ನಿಮ್ಮ ಅಭಿಮಾನಿಗಳಿದ್ದಾರೆ, ದಯಮಾಡಿ ಜೋರಾಗಿ ಹೇಳಿ.
ಮೈಕ್ ಹಿಡ್ಕೊಳ್ಳಿ. Final year M B A ಕಲಿತಾ ಇದ್ದೇನೆ,
ಹೌದಾ? ಎಲ್ಲಿ?
University college.
Super. ಏನ್ ಡ್ರೀಮ್ ಲೈಫಲ್ಲಿ?
ಡ್ರೀಮ್ ಏನು? ಏನೂ ಇಲ್ಲ,
ಏನಿಲ್ವಾ? ಸೂಪರ್. ಆ್ಯಂಡ್ ಏನಾದರೂ ಸ್ಟೋರೀಸ್ ಇದೆಯಾ? ಏನು story ಆದರೂ ಓಕೆ, ನಾನು love story ಮಾತ್ರ ಕೇಳಲ್ಲ, ಯಾಕಂತ ಹೇಳಿದ್ರೆ ಏನು story ಆದರೂ ಓಕೆ.
ಇಲ್ಲ ಹಾಗೆ ಸ್ಟೋರೀಸ್ ಏನಿಲ್ಲ, ಹಾಗೆ ಸ್ಟೋರೀಸ್ ಏನಿಲ್ಲ ಪರ್ಟಿಕ್ಯುಲರ್ಲಿ.
ಹಾಂ, ಸತ್ಯ ಹೇಳ್ಬೇಕು, ಸತ್ಯ ಹೇಳಿ, ಸತ್ಯ ಸತ್ಯ ಸತ್ಯ. ನಾವು ಮೊನ್ನೆ ಕಾರ್ಡ್ಸ್ ಆಡುವಾಗ ನೋಡಿದೆ
ಎಂತ
ಸ್ಟೋರೀಸ್, ಇನ್ಸ್ಟಾದಲ್ಲಿ ಮೆಸೇಜ್ ಬರ್ತಾ ಇತ್ತು, ಒಬ್ಬರೇ ನಗ್ತಾ ಇದ್ರಿ, ಸೊ ನೋಡಿದೆ ನಾನು.
ನಾನು ನಾನು ಅದಿಲ್ಲ.
ಓಕೆ, ಸಂವಾದದ ಬಗ್ಗೆ ಎಷ್ಟು ವರ್ಷದ ಒಡನಾಟ?
ಎಷ್ಟು one year, one and half year ಏನು
ಅಷ್ಟೇಯಾ? ಹೇಗೆ ಗೊತ್ತಾಯ್ತು ಫಸ್ಟ್ ಸಂವಾದ?
ಸಂವಾದ ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ.
ಏನಾದರೂ ಗೈಡ್ ಮಾಡ್ತೀರಾ ಬಂದವರಿಗೆ? ಸ್ವಲ್ಪ ಸೀನಿಯರ್ ಆಗಿ ಏನಾದ್ರು ಗೈಡ್ ಮಾಡ್ತೀರಾ ಹೇಗಿರ್ಬೇಕು, ಅಥವಾ ಸಂವಾದ ಯಾವ ರೀತಿ ಹೋಗ್ಬೇಕು ಆ ಥರ ಏನಾದರೂ?
ಆ್ಯಕ್ಚುಲಿ ಸಂವಾದ ಅನ್ನೋದು ಸೀನಿಯರ್ ಅವರು ಗೈಡ್ ಮಾಡೋದಲ್ಲ ಸಂವಾದ.
ಓಕೆ,
ಆಸ್ ನಾವು ಬಂದಿರ್ತೇವೆ, ಸೊ ಆಸ್ ಅ ನ್ಯೂ ಆಗಿ, ಲೈಕ್ ಎಕ್ಸಾಂಪಲ್ ಇವಾಗ ಲೈಫಲ್ಲಿ ಸ್ಟಡಿ ಆದಮೇಲೆ ಹೇಗೆ ಫ್ರೆಷರ್ಸ್ ಇರ್ತಾರಲ್ಲ, ಅದೇ ಥರ ನ್ಯೂ ಆಗಿ ಬಂದಿರ್ತಾರೆ. ಸೊ ಅವ್ರಿಗೆ ನಾವು ಗೈಡ್ ಮಾಡೋದು ಅವಶ್ಯಕತೆನೂ ಬರಲ್ಲ, because ಸಂವಾದ ಒಂದು ಪ್ಲಾಟ್ಫಾರ್ಮ್. ಸೊ ನಾವು ಆ, ಬೇರೆಯವ್ರು ನಮಗೆ ಗೈಡ್ ಮಾಡೋದಲ್ಲ, ನಾವು ಬೇರೆಯವ್ರಿಗೆ ಗೈಡ್ ಮಾಡೋ ಥರ ಸಂವಾದ ಮಾಡೋದು.
Super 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 super. ಸಂವಾದ ಬಗ್ಗೆ ಚೆನ್ನಾಗಿ ಹೇಳಿದ್ರಿ.
ಯೋಗೀಶ್ ಮಲ್ಲಿಗೆ ಮಾಡು ಅಂತ ನಮ್ಮ ಸಂವಾದದಲ್ಲಿ
ಸಂವಾದದಲ್ಲಿ ಒಬ್ಬ ಒಳ್ಳೆಯ
ಒಂದು ವರ್ಷದಿಂದ ನಮ್ಮ ಸಂಯೋಜಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಓ, ಚಪ್ಪಾಳೆ ಚಪ್ಪಾಳೆ.
ಓಕೆ, ಅಂದ್ರೆ ಯೂತ್ ಮೆಂಟರ್ ಅಂತಾನೆ ಕರಿಬಹುದು ಅಥವಾ ಸಂಯೋಜಕರಂತ ಕರಿಬಹುದು. ಅಂದ್ರೆ ಇವರು ಮೂರು ಜನ ಇದ್ರೇನೆ ಒಂದು ಸಂವಾದ ಅಂತ ಆ ರೀತಿಯಾಗಿರ್ತದೆ ನಮ್ಮ ಮಂಗಳೂರು ಸಂವಾದ ತಂಡ.
ಅಲ್ಲ, ಇದಕ್ಕಿಂತ ಮೊದಲು ಏನು ವರ್ಕ್ ಮಾಡ್ತಾ ಇದ್ದೀರಿ?
ಅಂದ್ರೆ ತುಂಬಾ ಇಷ್ಟ.
ಏ, ಯಾರಾದ್ರೂ ಲೆಮನ್ ತಂದಿದ್ದೀರಾ?
ಹಾಗಾಗಿ ನಾನು ಕನ್ನಡದಲ್ಲಿ ಕನ್ನಡದಲ್ಲಿ ಎಂ ಎ ಮಾಡ್ಕೊಂಡೆ ಓಪನ್ ಯೂನಿವರ್ಸಿಟಿಯಲ್ಲಿ.
ಯಾರಾದ್ರೂ ಲೆಮನ್ ತಂದಿದ್ದೀರಾ? ಪ್ರ- ಪ್ರಕೃತಿ, ಲೆಮನ್ ಲೆಮನ್ ಉಂಟಾ?
ಟೀಚಿಂಗ್ ಮಾಡ್ಲಿಕ್ಕೆ ತುಂಬಾ ಇಷ್ಟ ಇತ್ತು ಕನ್ನಡ.
ಇರು ಜರ್ಮನಿ ಪೋಯಿನ ಕತೆ ಉಂಡು. ಹಾ, ಕರ್ನ ಸರ್ತಿ.
ಆ, ಹಾಗೆ ಕನ್ನಡದಲ್ಲಿ ಟೀಚಿಂಗ್ ಮಾಡ್ಲಿಕ್ಕೆ ತುಂಬಾ ಇಷ್ಟ ಇತ್ತು. ಕನ್ನಡದಲ್ಲಿ ಪಿ ಎಚ್ ಡಿ ಮಾಡ್ಬೇಕು ಅದೆಲ್ಲ ತುಂಬಾ ಇಷ್ಟ ಇತ್ತು. ಬಟ್ ಅದಾಗ್ಲಿಲ್ಲ.
ಅಂದ್ರೆ ಈಗ ಪ್ರೆಸೆಂಟ್ ಸಂವಾದದಲ್ಲಿದ್ದೀರಾ?
ಹಾ, ಸಮಾಜದಲ್ಲಿ.
ನನಗೂ ಸಂವಾದ ಬಂದಾಗ ನಾನು ನಿಮ್ಮನ್ನು ಫಸ್ಟ್ ಟೈಮ್ ಫೆಸ್ಟಿವಲ್ ಆದಾಗ ಸೈಂಟ್ ಅಲೋಷಿಯಸ್ ಅಲ್ಲಿ ನೋಡಿದೆ. ಸೊ ನೋಡಿದಾಗ ನನಗನ್ಸ್ತು ತುಂಬಾ ಸೀರಿಯಸ್ ಇರ್ಬೋದು, ತುಂಬಾ ಕಷ್ಟ ಈ ಸಂವಾದ ಅಂತ ಹೇಳಿದ್ರೆ ತುಂಬಾ ಸ್ಟ್ರಿಕ್ಟ್ ಇರ್ಬೋದು ಅಂತ. ಬಟ್ ನಿಮ್ ಜೊತೆ ಮಾತಾಡಿದಾಗ ಹೇಳುದಂತಲ್ಲ, ಮಗು ಜೊತೆ ಯಾವ ತರ ಅದೇ ಮಿರರ್ ಅಂತ ಹೇಳ್ತೀನಿ ನಾನು ಹೆಚ್ಚಿನವರಿಗೆ, ಆ ತರ ಕಾಂಟ್ಯಾಕ್ಟ್ ನಾವು ಯಾವ ತರ ಮಾತಾಡ್ತೀವಿ ಆ ತರ ನೀವು ರಿಯಾಕ್ಟ್ ಮಾಡ್ತೀರಾ.
ಸಾರಿ Priya, hi.
ತುಂಬಾ ಸಪೋರ್ಟಿವ್. ಸೊ ಹೋಲ್ ನಾನು ಸಂವಾದಕ್ಕೆ ತುಂಬಾ thank so much ಹೇಳ್ತೀನಿ. ಹಾಗೆ ನಿಮಗೂ ತುಂಬಾ thank you.
Thank you.
So ಹಸಿರು ನೋಟದ ಪಯಣ ಎಲ್ರಿಗೂ ಸುಖಕರವಾಗಿರ್ಲಿ. Thank you so much ಎಲ್ರಿಗೂ, thank you so much. Okay,
ನೀವು ತುಂಬಾ ಚಂದ
Yes,
ಹಾ
ಅದು ಆಂಕರಿಂಗ್ ತುಂಬಾ ಚಂದ ಎಂತ ಆ, ನಿಮ್ಮ ಆರ್ ಜೆ ಟಚ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಮಾಡ್ತೀರಿ.
ತುಷಾರ್ ತುಷಾರ್ ಹೌದು ತುಷಾರ್
ನಿಮ್ಮ ಆಂಕರಿಂಗ್ ಚೆನ್ನಾಗಿದೆ, ಕೇಳ್ತಾ
ಎಲ್ಲ thank you.
okay okay.
ಇರ್ಬೇಕು ಅನ್ಸ್ತದೆ.
ಹೌದಾ, thank you so much. ಅದು ಏನ್ ಗೊತ್ತಾ ಸರ್, ಅದು ಯಾವಾಗ ಫ್ಲೂಯೆನ್ಸ್ ಬರುತ್ತೆ ಅಂತ ಹೇಳಿ ನೀವೆಲ್ಲ ಹೇಳಿದಾಗ ಅದು ಆ ಒಂದು ಏನ್ ಹೇಳ್ತಾರೆ ಬೂಸ್ಟ್ ಅಪ್ ಇಂದ ನಾನು ಖಂಡಿತ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಮೈಕ್ ತೆಗೆದ್ರೆ ನನಗೆ ನಿಜವಾಗ್ಲೂ ಸ್ಟ್ರೆಂತ್ ಇಲ್ಲ. Thank you
And ಕೇಳಿ, ಎಲ್ಲರೂ ಕೇಳಿ, ಕೇಳಿಸ್ತುಂಟಾ? ಓಕೆ, ಸೊ ಇಷ್ಟೊತ್ತು ನಮಗೋಸ್ಕರ ಸ್ಪೆಷಲ್ ಟೈಮ್ ಕೊಟ್ಟಿದ್ದಾರೆ ತುಷಾರ್ ಅವರು. ಆ್ಯಂಡ್ ಸೂಪರ್ ಆಗಿತ್ತು, ಔಟ್ಸ್ಟ್ಯಾಂಡಿಂಗ್ ಆಗಿತ್ತು, ಸಖತ್ತಾಗಿ ಮಾತಾಡ್ತಾರೆ. ಆ್ಯಂಡ್ ನಮ್ಮ ನಮ್ಮ ವಿಶಸ್ ಕೂಡ ಹೀಗೆ ಇರಲಿ, ಆ್ಯಂಡ್ ಅವರ ಮಾತು ಕೂಡ ಹೀಗೆ ಇರಲಿ. ಮುಂದೆ ಕೂಡ ಒಂದು ದಿನ ಅವ್ರು ಇದೇ ರೀತಿ ಮುಂದೆ ಬರೆದು ನಮಗೆ ಅದೇ ರೀತಿ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ one of the well known anchoring ಅಂತ ಹೇಳಲ್ಪಡುವ ಒಂದು ವ್ಯಕ್ತಿ ಆಗಿರ್ತಾರೆ.
thank you
One and only, give them a big round of applause. So Mister Tushar.
thank you thank you so much.
One, two, three, four.